ಮಾರ್ನಿಂಗ್ ಇವಾಗ ನನ್ನ Sunday busy day. ಇವತ್ತು ಬೆಳಗ್ಗೆ ನೀರು ಬಂದಿದ್ವು. ನೀರು ಆದ್ಮ್ಯಾಗಿಂದ ನಾನು ಎಷ್ಟು ಕೆಲಸ ಮಾಡಿದೆ ಅಂದರೆ, ನೀರು ತುಂಬಿಕೊಂಡೆ. ಆಮೇಲೆ ಸ್ವಲ್ಪ ಮಳೆಯಿಂದ ಗಿಡಗಳಿಗೆ ನೀರು ಕಮ್ಮಿ ಬೇಕಾಗಿತ್ತು, ಹಾಗಾಗಿ ನಾನು ಹಾಸಿಗೆ ತೊಳ್ಕೊಂಡೆ. ಆಮೇಲೆ ಪಾತ್ರೆ. ಇವತ್ತು ಟಿಫಿನಿಗೆ ನಾನು
ಚಿತ್ರಾನ್ನ.
ಚಿತ್ರಾನ್ನ ಮಾಡೀನಿ. ಅಡುಗೆ ಒಂದು ಮಾಡ್ಬೇಕು ಇವಾಗ. ರೊಟ್ಟಿ ಪಲ್ಯ ಎರಡು ಮಾಡ್ತೀನಿ. ಇನ್ನು ಉಳಿದಿದ್ದು ಮಕ್ಕಳು ಸ್ಕೂಲ್ ಡ್ರೆಸ್ಸು, ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಲ್ಲ ಇವಾಗ, ಹಂಗಂತ ಹೇಳಿ ಸ್ಕೂಲ್ ಡ್ರೆಸ್ಸು ಈ ಕಡೆ ಎಲ್ಲ ಒಗ್ದಾಕಿ ನೋಡ್ರಿ ಹೊರಗಡೆ. ಸೊ ಇಲ್ಲಿ ಮಕ್ಕಳದ್ದು ನೋಡ್ಬೋದು, ಯೂನಿಫಾರ್ಮ್ಸ್ ಹಾಕಿನಿ ಇಲ್ಲಿ ಈ ಕಡೆ ಎಲ್ಲ. ಆಮೇಲೆ ಅಲ್ಲೆಲ್ಲ ನೋಡ್ರಿ ಹಾಸಿಗೆ ತೊಳೆದು ಹಾಕಿ, ಬಟ್ಟೆ ಹಾಕಿ, ಸೊ ಬಿಸಿಲಿಗೆಲ್ಲ ಇಟ್ಟಿನಿ. ಇವತ್ತು ನಿನ್ನೆ ತೊಳೆದಿದ್ದ ಬಟ್ಟೆ. ಸೊ ಬಿಸಿಲು ಬಂದದ ಖಡಕ್ಕಾಗಿ ಅಂಥೇಳಿ, ಸ್ವಲ್ಪ ಬಿಸಿಲು ಬಂದದಲ್ಲ ಅಂಥೇಳಿ ನಾನೊಂದು ಸ್ವಲ್ಪ ಕೆಲಸ ಮಾಡ್ಕೊಂಡೆ ಬಡ ಬಡ. ಇವಾಗ ಟೈಮು 9:30 ಏನಾಗ್ಯದ? 9:30.
9.
9:30, 9:30 ಟೈಮು. ಸೊ ಆಲ್ಮೋಸ್ಟ್ ಆಗ್ಯದ ಇವಾಗ. ನಾನೊಂದು ಸ್ವಲ್ಪ ಟಿಫಿನ್ ಮಾಡ್ತೀನಿ. ಆಮೇಲೆ ಮೆಣಸಿನ್ಕಾಯಿ ಒಂದಿಷ್ಟಿದ್ದಾವೆ. ಆ ಮೆಣಸಿನ್ಕಾಯಿನ,
ಅನ್ಸುತ್ತೆ.
ಹಾಂ,
ಸೊ ಗೈಸ್, ಇವತ್ತು ಗೈಸ್
ಮೆಣಸಿನ್ಕಾಯಿ ಒಂದಿಷ್ಟು ಕಡ್ದಿಟ್ಟಿನಿ, ಇನ್ನೊಂದಿಷ್ಟು ಕಡಿಯೋವಿದ್ದಾವೆ. ಇವನ್ನೆಲ್ಲ ಬಿಸಿಲಿಗೆ ಹಾಕ್ಕೊತೀನಿ ಒಂದು ಸ್ವಲ್ಪ ನಾನು, ಯಾಕಂದ್ರೆ ಈಗ ಬಿಸಿಲು ಬಂದದ, ನನಗೆ ಕುಟ್ಸೋದು ಐತೆ ಖಾರ. ಹಾಗಾಗಿ ಇಲ್ಲೊಂದಿಷ್ಟು ಇದಾವೆ, ಇವನ್ನೆಲ್ಲ ಹಾಕಮ್ಮ ಮೇಲೆ ಮಾಡಬೇಕು. ನೋಡ್ಬೇಕು, ಸ್ವಲ್ಪ ಬಿಸಿಲು ಐತಿ ಇವತ್ತು. ಸೊ ಬರೀ ನಾಷ್ಟ ಮಾಡೋಣ ಅಂತ ನಾಷ್ಟ ಮಾಡಿ ಮೇಲೆ ಬರ್ತೀನಿ.
ಗೈಸ್, ಇವತ್ತು ಚಿತ್ರಾನ್ನ ಮಾಡಿದ್ರ, ಆದ್ರೆ ಬೆಣ್ಣೆ ದೋಸೆ ತಂದ್ಬಿಟ್ಟಾರೆ. ಈ ಎರಡು ಊಟ ಮಾಡ್ಲಿಲ್ಲ.
ಹೊರಗಡೆಯಿಂದ ಪಾರ್ಸಲ್ ಎರಡು ಬೆಣ್ಣೆ ದೋಸೆ ತಂದು ಕೊಟ್ಟಾರ, ಮೂರು ತಂದಾರ.
ಮೂರು.
ಸೊ ಮೂರು ಬೆಣ್ಣೆ ದೋಸೆ ತೊಗೊಂಬಂದಾರ ಅವ್ರು. ಬೆಣ್ಣೆ ದೋಸೆ ಮತ್ತು ರೈಸ್ ಸ್ವಲ್ಪ ತಿಂದ್ಬಿಟ್ಟಾರ. ಸುಮ್ಮನೆ ಮಾತಾಡ. ಹಾಂ, ಆಮೇಲೆ ಫ್ರೆಂಡ್ಸ್, ನಾನು ಅಲ್ಲಿಂದ ಮಧ್ಯಾಹ್ನ ಒಂದು ಸ್ವಲ್ಪ ಹೊರಗಡೆ ಹೋದ್ವಿ. ಹೊರಗಡೆ ಹಾಗೆ ಹೋದ್ವಿ. ಹೋದಾಗ ಒಂದೆರಡು ಸೀರೆ ತೊಗೊಂಬಂದೆ. ಸೀರೆ ಚೆನ್ನಾಗಿ ಅನ್ನಿಸ್ತು. ಸೊ ನಾನು ನಿಮಗೆ ಇಲ್ಲಿಂದ ಒಂದು ಸತಿ ವೀಡಿಯೋ ಮಾಡಿ ಹಾಕಿದ್ದೆ. ಸೊ ರೇಷ್ಮೆ ಸೀರೆಗಳೆಲ್ಲ ಚೆನ್ನಾಗಿ ಸಿಗ್ತಾವೆ ಅಂಥೇಳಿ. ಸೊ ಒಂದಿಷ್ಟು ಸೀರೆಗಳು ಇದು ಡಿಸ್ಕೋಸ್ ಫ್ಯಾಬ್ರಿಕ್ನಾಗಿತ್ತು, ಭಾರಿ ಶೈನಿಂಗ್ ಬಟ್ಟೆ ಇತ್ತು. ನನಗಿದು ಇಷ್ಟ ಆಯಿತು, ನೋಡೋಣ ಅಂಥೇಳಿ ತೊಗೊಂಡೆ. But high quality, semi party wear, party wear ಥರನೇ ಇತ್ತು, ಒಂಥರ ಚೆನ್ನಾಗಿತ್ತಿದು. ಡಿಸ್ಕೋಸ್ ಫ್ಯಾಬ್ರಿಕೆಲ್ಲ ಸ್ವಲ್ಪ ಅದು ಮೆತ್ತಗೆ ಇರುತ್ತೆ, ಮೈಗೆ ಅಂಟ್ಕೊಳುತ್ತೆ, ಆಮೇಲೆ ಹಾಕೊಲಿಕ್ಕೂ ಆರಾಮಾಗಿರುತ್ತೆ. ಹಾಗಾಗಿ ಇದನ್ನು ನಾನು ತೊಗೊಂಡಿದ್ದು. ನೋಡಿರಿ ಇದ್ರ ಝರಿ ಹೇಗಿದೆ ಅಂತ. ಪ್ಲೇನಲ್ಲಿ ಬರುತ್ತಾ, ಯಾವುದೋ ಗ್ರ್ಯಾಂಡ್ ಬ್ಲೌಸ್ ಹಾಕ್ಕೊಂಡಾಗ ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಈ ಒಂದು ಸೀರೆ ಶಾಪಿಂದ ನಾನು ಫುಲ್ ವೀಡಿಯೋ ಮಾಡೀನಿ. ಇಲ್ಲಿ ಆಂಧ್ರದಿಂದ ಸೀರೆ ಬರ್ತಾವಂಥೇಳಿ, ಕೈ ರೇಷ್ಮೆ ಕೈ ಮಗ್ಗ ಸೀರೆ, ಅವ್ರು ನೇಕಾರರು ಅಲ್ಲಿಂದ ನೇಯ್ಕೊಂಬರ್ತಾರೆ ಅಂಥೇಳಿ ಅವ್ರ ಹತ್ರದಿಂದ ಒಂದಿಷ್ಟು ಸೀರೆಗಳನ್ನು ನಾನು ಆವಾಗವಾಗ ತೊಗೋತಾ ಇರ್ತೀನಿ. ಸೊ ಒಂದಿಷ್ಟು ಸೀರೆಗಳನ್ನು ತಗೊಳ್ಳಿಕ್ಕೆ ನಾನು ನಮ್ಮ ಫ್ರೆಂಡ್ ಹೋಗಿದ್ವಿ. ಅವ್ರು ಬೇಡ ರೀ, ನಂಗೆ ವೀಡಿಯೋನಾಗೆಲ್ಲ ಹಾಕಬೇಡ್ರಿ ಅಂತ ಹೇಳಲಿಕತ್ತಿದ್ರು.
ಫ್ರೆಂಡ್ಸ್, ಇದಂತೂ ನೀವು ನೋಡಿರ, ಇದು ಇರ್ಕಲ್ಲಿಗೆ ಹೋದಾಗ ತಂದಿದ್ದು ಇರ್ಕಲ್ ಸೀರೆ. ನಾನು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಬಂದೆ. ಆಮೇಲೆ ಅಲ್ಲಿ ತೊಗೊಂಡಿದ್ದು ಸೀರೆ ಅಂದರೆ ಇದು 3D ಇದರಲ್ಲಿ ಬಂದಿರೋಂಥ ಸೀರೆ. ಈ ಥರ ಇರಲಿಲ್ಲ, ಒಂದು ಇರಲಿ ನೋಡೋಣ ಅಂತ ಒಂದು ತೊಗೊಂಡೆ ನಾನಿದು. ಇದೊಂದು ಸೀರೆ ಪರ್ಚೇಸ್ ಆಯಿತು. ಆಮೇಲೆ ಒಂದು ಡಿಸ್ಕೋಸ್ ಫ್ಯಾಬ್ರಿಕ್ದೊಂದು ಸೀರೆ ತೊಗೊಂಡೆ ನಾನು. ಇದನ್ನು ಅಷ್ಟೇ ಅಲ್ಲ, ಓಪನ್ ಮಾಡಿ ತೋರಿಸಿದ್ನಲ್ಲ ಅದೇ. ಇದು ಡಿಸ್ಕೋಸ್ ಫ್ಯಾಬ್ರಿಕ್ದಿತ್ತು, ಚೆನ್ನಾಗಿತ್ತು, ಸಾಫ್ಟಾಗಿತ್ತು, ಶೈನಿಂಗ್ ಇತ್ತು, ಒಳ್ಳೆ ಬಟ್ಟೆ. ಹಾಗಾಗಿ ಇದು ಮತ್ತು ಮೆತ್ತಗೆ ಹಾಕ್ಕೊಂಡು ನೀಟಾಗಿ ಕೂಡುತ್ತಾ ಅನ್ನೋಂಗೆ ನೈಸಾಗಿತ್ತು. ಸೊ ಇದೊಂದು ಸೀರೆ ನಾನು ತೊಗೊಂಡೆ. ಸೊ ಇದಕ್ಕೆ ಯಾವ ಥರ ಮ್ಯಾಚಿಂಗ್ ಬ್ಲೌಸನ್ನು ತೊಗೋಬೇಕು ಅಂತ ಹೇಳಿ ತಿಳಿಸ್ರಿ. ಸೊ ಇದು ನಾನು ಪರ್ಚೇಸ್ ಆಗಿತ್ತು. ಇದೆಲ್ಲ ಮಾಡ್ತಾ ಮಾಡ್ತಾ ನಾನಂತೂ ಸಂಜೆಗೆ ಆಗೋಯ್ತು, ದಿನನೇ ಮುಗಿದೋಯ್ತು ಇವತ್ತಿಂದು. ಸಂಡೇ ನೋಡಿರಿ ಇದೇ ಥರ ಹೋಗುತ್ತಂದು. ಒಂದು ಮನೆ ಕ್ಲೀನಿಂಗ್ ಮಾಡೋದು, ಇನ್ನು ಎಕ್ಸ್ಟ್ರಾ ಕೆಲಸ ಏನಿರ್ತಾವೆ ಅದನ್ನು ಮಾಡೋದು. ಇನ್ನು ಅದಕ್ಕೆ ಹೊರತಾಗಿ ಇನ್ನೂ ನಾನು ಜಾಸ್ತಿ ಈಗ ಬಟ್ಟೆ ಹೊಲಿಯೋವಿದಾವೆ. ಅಂದರೆ ಅಲ್ಲಿ ಸ್ವಲ್ಪ ಹೊಲಿಗೆ ಬಿಚ್ಚಿದ್ದು, ಈ ಪಿಲ್ಲೋ ಕವರ್ ಅಂತೂ ನೋಡೋಂಗಿಲ್ಲ. ನಮ್ಮ ಮನೆಗೆ ಯಾರು ಬಂದರೆ ಈ ಇದಕ್ಕೆ ಜೂಲ ಮೇಲೆ ಇಟ್ಟಿರ್ತೀನಲ್ಲ ಅದು. ಸೊ ಅಂಥವೆಲ್ಲ ಮಾಡೋದು ಜಗ್ಗಿ ಕೆಲಸ ಇದ್ದಾವೆ. ಸಾಯಂಕಾಲ ರೊಟ್ಟಿ ಮಾಡ್ಕೋಬೇಕಂತ ಮಾಡೀನಿ. ಸಂಜೆಗಿನ್ನ ನಾನು ರೊಟ್ಟಿ ಮಾಡ್ಬೇಕಂತ ಮಾಡೀನಿ. ರೊಟ್ಟಿ ಬೆಳಗ್ಗೆ ಮಾಡ್ಬೇಕಂದ್ರೆ ಆಗಿಲ್ಲ, ಲೇಟ್ ಆಗೋಯ್ತು. ಹಾಗಾಗಿ ನಾನು ಮಧ್ಯಾಹ್ನ ಅಡುಗೆಗೆ ಏನೂ ಮಾಡಲಿಲ್ಲ, ತತ್ತಿ ಸಾರು ಮಾಡಿದ್ದೆ. ಅಂದರೆ ಮೊಟ್ಟೆನ ಒಡೆದು ಹಾಕಿ ನಾವು ಸಾರು ಥರ ಮಾಡ್ತೀವಿ, ಅದನ್ನು ಮಾಡಿದ್ದೆ. ಅದಾದಮೇಲೆ ರೈಸು ಮತ್ತು ಮುಂಜಾನೆ ಮಾಡಿ ಚಿತ್ರಾನ್ನನೂ ಹಾಗೆ ಉಳಿದಿತ್ತು. ಸೊ ಅದೆಷ್ಟೆಲ್ಲ ಖಾಲಿ ಮಾಡಿದ್ವಿ. ಸೊ ಇವಾಗ ನಾನು ಮಾಡ್ತೀನಿ. ಸೈಟ್ ಹತ್ರ ಹೋಗಿದ್ವಿ. ಸೈಟ್ ಹತ್ರ ಹೋಗಿ ಅಲ್ಲಿ ಎಷ್ಟೊತ್ತನ ವೇಸ್ಟ್ ಆಯ್ತು ಟೈಮು. ಅಲ್ಲಿ ಕೆಳಗಡೆ ಓಪನ್ ಬಿಟ್ಟಿದ್ದು ಇದನ್ನು ಮತ್ತೆ ಅಲ್ಲಿ ಮನೆ ಕಟ್ಟಕತ್ತಾರ. ನನಗದು ಓಪನ್ ಬೇಕಂತ ನಾನು ಎಷ್ಟು ಹೇಳಿದ್ದೆ, ಬಟ್ ಇಲ್ಲ, ಅಲ್ಲಿನೂ ಮನೆ ಕಟ್ಟಕ್ಕೆ ಪ್ಲ್ಯಾನ್ ಮಾಡಕತ್ತಾರ. ಆಮೇಲೆ ಸಾಯಂಕಾಲ ಚಿಕನ್ ತಂದರು. ಇವಾಗ ಚಿಕನ್ ಸಾರು, ರೈಸಿಗೆ ಇಟ್ಟೀನಿ, ಮತ್ತು ರೊಟ್ಟಿ ಮಾಡಬೇಕು. ಇಷ್ಟು ಕೆಲಸ ಇದೆ. ಇದಕ್ಕೇನು ಹಾಕಿನಂದರೆ ಚಿಕನ್ ತೊಳೆದು ಅದಕ್ಕೆ ಅರಿಶಿನ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಸ್ವಲ್ಪ ಮೊಸ್ರು ಹಾಕಿ ಕಲಸಿಟ್ಟಿದ್ದೆ. ಈ ಕಡೆ ಎಣ್ಣೆ ಹಾಕ್ಕೊಂಡು ಒಂದು ತೇಜ್ಪತ್ತ ಹಾಕಿ ನೋಡಿರಿ, ತೇಜ್ಪತ್ತ ಹಾಕ್ಕೊಂಡು ಕೊತ್ತಂಬರಿ ಹಾಕಿ ಒಗ್ಗರಣೆ ಥರ ಮಾಡ್ಕೊಂಡು ಅದಾದಮೇಲೆ ಕಲಸಿಟ್ಟಿದ್ದನ್ನೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಕುದಿಯಕ್ಕೆ ಬಿಟ್ಟೀನಿ. ಈಗ ಆಲ್ಮೋಸ್ಟ್ ಕುದ್ದದ ಇವಾಗ ನೋಡ್ಬೋದು ನೀವು, ಪೀಸ್ ಆಗ್ಲಿಕ್ಕತ್ತಾವಲ್ಲ. ಸೊ ಕುದ್ದಿದೆ ಇದು ನೋಡಿರಿ, ಕುದ್ದದ. ಇವಾಗ ಅದು ನೀರು ಸ್ವಲ್ಪ ಹಾಕಿದ್ದೆ ನಾನು, ಆಮೇಲೆ ಅದು ನೀರು ಬಿಟ್ಕೊಂಡದೆ. ಇವಾಗ ಟೊಮೆಟೊ ಹಾಕ್ತೀನಿ, ಖಾರ ಹಾಕ್ತೀನಿ, ರುಬ್ಬಿಟ್ಟ ಇರೋದು ಮಸಾಲ ಹಾಕ್ತೀನಿ.
ಇಲ್ಲಿ ನೋಡ್ರಿ, ಟೊಮಟೊ ನಾನೆಲ್ಲ ರೆಡಿ ಮಾಡಿ ತೊಳೆದಿಟ್ಕೊಂಡಿನಿ, ಕೊಯ್ಕೋಬೇಕು ಇವಾಗ ಅಷ್ಟೇ. ಆಮೇಲೆ ಇದು ಕೊಯ್ದು ನಾನು ಒಗ್ಗರಣೆಗೆ ಸ್ವಲ್ಪ ಹಾಕಿದ್ನಲ್ಲ, ಅದೊಂದು ಸ್ವಲ್ಪ ಅದ ಇದು. ಆಮೇಲೆ ಇದು ಮಸಾಲ ರುಬ್ಬಿಟ್ಕೊಂಡು ನಾನು ಕೊಬ್ಬರಿ ಹುರಿದು ಅದರಲ್ಲಿ ಚಕ್ಕೆ, ಲವಂಗ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊಂಡು, ಸಾಜೀರ, ಇಲೈಚಿ, ದೊಡ್ಡ ಚಕ್ಕೆ, ಮೆಣಸು ಎಲ್ಲ ಹಾಕಿ, ಕೊತ್ತಂಬರಿ ಹಾಕಿ ರುಬ್ಬಿಟ್ಕೊಂಡಿನಿ. ಒಂದು ಸ್ವಲ್ಪ ಖಾರ ಹಾಕಿ ಇದು ಹಾಕಿ ಸಿಗ್ತೀನಿ. ಟೊಮಟೊ ಕಟ್ ಮಾಡೀನಿ, ಖಾರ ಹಾಕ್ಕೊಂಡೀನಿ. ಇದು ರುಬ್ಬಿದ ಮಸಾಲೆ. ಅರಿಶಿನ ಅವಾಗೆ ಹಾಕಿದ್ವಲ್ಲ, ಆಮೇಲೆ ಮೊಸರು ಹಾಕೀನಿ. ಸಾರು ಜಾಸ್ತಿ ಮಾಡ್ಬೇಕಂಥೇಳಿ ದೊಡ್ಡ ಪಾತ್ರೆನೇ ತೊಗೊಂಡು ನಾನು ಇವತ್ತು. ಇಷ್ಟೇ ಹಿಂಗೆ ಮಾಡಿದರೆ ಇದು ನೀಟಾಗಿ ಚೆಂದಾಗಿ ಫ್ರೈ ಆಗುತ್ತೆ ಇದು. ಸ್ವಲ್ಪ ಹಿಂಗೆ ಇರಲಿ, ಮುಚ್ಚಿಡ್ತೀನಿ ನಾನು. ಸೊ ಆಮೇಲೆ ಬೇಕಂದರೆ ಸ್ವಲ್ಪ ನೀರು ಹಾಕೋತೀನಿ ನಾನು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಾಕ್ತೀನಿ. ಇಲ್ಲಿ ನೋಡಿರಿ, ಇದು ಚೆನ್ನಾಗಿ ಕುದ್ದು ಆಯಿಲ್ ಆಯಿಲ್ ಬಂದದ ಇಲ್ಲಿ ಮೇಲೆ ಎಲ್ಲ ನೋಡ್ಬೋದು ನೀವು. ಇದ್ರ ಲೈಟಿಂಗ್ ಅಷ್ಟು ಚೆನ್ನಾಗಿಲ್ಲ, ಕಲರ್ ಚೆನ್ನಾಗಿ ಕಾಣಿಸವಲ್ದು. ನಾನು ಇದಕ್ಕೆ ಸ್ವಲ್ಪ ಮೊಸರಿತ್ತು, ಅದಿಷ್ಟು ಮೊಸರು ಹಾಕೊಂಬಿಟ್ಟೆ. ಮಿಕ್ಸಿ ತೊಳೆದ ಜಾರಿಂದ ನೀರು, ನಮಗೆ ಎಷ್ಟು ಬೇಕು ಸಾರು ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಸಾರು ಮಾಡಿಕೊಂಡು ಇಡೋದು. ಇಷ್ಟು ಸ್ವಲ್ಪ ಸಾರು ಈ ಥರ ನಾನು ಗಟ್ಟಿ ಮಾಡೀನಿ. ಇನ್ನೂ ಸ್ವಲ್ಪ ನೀರು ಹಾಕಿದ್ರೆ ನಾನು ಸ್ವಲ್ಪ ತಿಳಿ ಆಗುತ್ತೆ ಅಷ್ಟೆ. ನೋಡಿರಿ, ಉಪ್ಪು ಖಾರ ಎಲ್ಲ ನೋಡಿಕೊಂಡು ಆಲ್ಮೋಸ್ಟ್ ಕುದ್ದದ ಇದು. ಈ ಥರ ಬಂದರೆ ಆಲ್ಮೋಸ್ಟ್ ಕುದ್ದದ ಅಂತ ಅರ್ಥ. ಸೊ ನೀರು ಹಾಕಿನಲ್ಲ ಇವಾಗ, ಇನ್ನೊಂದು ಸ್ವಲ್ಪ ಲೈಟಾಗಿ ಕುದೀಲಿ, ಸಾರು ರೆಡಿ.